ರಾಮದುರ್ಗ ತಾಲೂಕಿನ ಸುರೇಬಾನ್ ಸಮೀಪವಿರುವ ಶಿವಪೇಠ ಗ್ರಾಮದಲ್ಲಿ ಶ್ರಾವಣ ಮಾಸದ ನಿಮಿತ್ತ ಗದುಗಿನ ಸದ್ಗುರು ಶ್ರೀ ಶಿವಾನಂದ ಮಹಾಸ್ವಾಮೀಜಿಗಳ ಪ್ರವಚನ ನಡೆಯಿತು. ನವಲಗುಂದ ಅಜಾತ ನಾಗಲಿಂಗ ಶ್ರೀ ಕೃಪಾದೃಷ್ಟಿಯಿಂದ ಜನಿಸಿದವರು ಎಂದು ನವಲಗುಂದ ನಾಗಲಿಂಗ ಮಠದ ಶ್ರೀ ವೀರೇಂದ್ರ ಸ್ವಾಮೀಜಿ ಹೇಳಿದರು. ಅವರು ಸಮೀಪದ ಶಿವಪೇಠ ಗ್ರಾಮದಲ್ಲಿ ಬಸವೇಶ್ವರ ಕಲ್ಯಾಣ ಮಂಟಪದಲ್ಲಿ ಶ್ರಾವಣ ಮಾಸದ ನಿಮಿತ್ತ ಹಮ್ಮಿಕೊಂಡಿದ್ದ ಅಜಾತಲಿಂಗ ಸ್ವಾಮಿಗಳ ಪ್ರವಚನ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದರು. ಶಿವಾನಂದ ಬಾಲ್ಯಾವಸ್ಥೆಯಲ್ಲಿ ಮೌನಿಗಳಾಗಿದ್ದು, ಶ್ರೀ ಶಿವಾನಂದ ಮೌನವು ಅವರು ಒಂಬತ್ತು ವರ್ಷ ವಯಸ್ಸಿನವರೆಗೆ ಮುಂದುವರಿಯಿತು. ಆಗ ಅವರು ತಮ್ಮ ಸ್ವರೂಪದ ಸ್ವರೂಪದಲ್ಲಿ ಅಭ್ಯಾಸದಲ್ಲಿ ತೊಡಗಿದ್ದ ಒಮ್ಮೆ ನಾಗಲಿಂಗ ಸ್ವಾಮಿಗಳ ಸಮೀಪದ ಬಡಗೇರು ಶಾಲೆಯಲ್ಲಿ ಬಾಚಿಯನ್ನು ತೆಗೆದುಕೊಂಡು ಅದನ್ನು ಶಿವಾನಂದರಿಗೆ ತೋರಿಸಿ ಅದರಿಂದ ಶಿವಾನಂದರ ಶರೀರವನ್ನು ಚೂರು ಚೂರಾಗಿ ಕತ್ತರಿಸಿ ಹಾಕುವೆ ಎಂದು ಹೇಳಿದರು. ಆಗ ಶಿವಾನಂದರು ಎಳ್ಳಷ್ಟು ಹೆದರದೆ ತಮ್ಮ ಕುತ್ತಿಗೆಯನ್ನ ಬಗ್ಗಿಸಿ ಬಾಚಿಯಿಂದ ಕಡಿದು ಕಡಿದು ಹಾಕಿರಿ, ಇಲ್ಲದ ವಸ್ತು ಇಲ್ಲದಂತಾಗುತ್ತದೆ ಎಂದು ಹೇಳಿದರು. ಈ ಘಟನೆ ಶ್ರೀ ಶಿವಾನಂದರ ಸಂಪೂರ್ಣ ನಿರ್ಭಯರಾಗಿದ್ದಾರೆ ಎಂದು ಸೂಚಿಸುತ್ತದೆ. ನಾವು ನೀವೆಲ್ಲರೂ ಅವರ ಸನ್ಮಾರ್ಗದಲ್ಲಿ ನಡೆಯೋಣ ಎಂದು ಕರೆ ನೀಡಿದರು. ನಿತ್ಯ ತಿಂಗಳ ಪರ್ಯಂತ ಅಜಾತ ನಾಗಲಿಂಗ ಸ್ವಾಮಿಗಳ ಪ್ರವಚನವನ್ನ ಶ್ರೀ ಕಾಡ ಸಿದ್ ಕಾಡ ಸಿದ್ದೇಶ್ವರ ಗುರೂಜಿ ಅವರು ಹೇಳಿದರು. ಶಿವಪೇಠ ಗ್ರಾಮದ ಸದ್ಭಕ್ತರು ನವಲಗುಂದ ನಾಗಲಿಂಗ ಸ್ವಾಮೀಜಿ ಮಠದ ವೀರೇಂದ್ರ ಸ್ವಾಮೀಜಿಗಳಿಗೆ ಸನ್ಮಾನಿಸಿ ಸತ್ಕರಿಸಿದರು. ಪತ್ಕ ಪತ್ರಕರ್ತರಾದ ಎಸ್ ಆರ್ ಗುರುಬಸಣ್ಣವರು ನಿರೂಪಿಸಿ ಸ್ವಾಗತಿಸಿ ವಂದಿಸಿದರು.